ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, R R B N T P C ಅಂತ ಮೂರು ಸಾವಿರದ ಐವತ್ತೆಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗೈತೆ. ಸ್ನೇಹಿತರೆ, ಇದು ಕೇವಲ ಅಂಡರ್ ಗ್ರಾಜುಯೇಟ್ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಇಲ್ಲ, ಆದಷ್ಟು ಜಾಯ್ನ್ ಆಗಿರಿ. ಉಪಯುಕ್ತ ಮಾಹಿತಿ ಜೊತೆಗೆ ನೋಟ್ಸನ್ನು ಕೂಡ ಪ್ರೊವೈಡ್ ಮಾಡಲಾಗುವುದು. ಸ್ನೇಹಿತರೆ
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ,
ಈ ನೋಟ್ಸ್ ಬಂದು ನಿಮಗೆ R R B group D ಆಗಿರ್ಬೋದು, ಎನ್ ಟಿ ಪಿ ಸಿ ಆಗಿರ್ಬೋದು, ಎ ಎಲ್ ಪಿ ಆಗಿರ್ಬೋದು, ಟೆಕ್ನಿಷಿಯನ್ಗೂ ಕೂಡ ಯೂಸ್ ಆಗ್ತಾವೆ ರೀ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಲ್ಲಿ ನಿಮಗೆ ಜಿ ಕೆಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು ಮತ್ತು ಅದೇ ರೀತಿ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಪ್ರೊವೈಡ್ ಮಾಡಲಾಗ್ತದೆ. ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರ್ತದೆ. ಅದೇ ರೀತಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ seventy to eighty percent syllabus cover ಆಗಿರೋ ಕೈ ಬರದ ನೋಟ್ಸ್ ಕೂಡ ಪ್ರೊವೈಡ್ ಮಾಡಲಾಗ್ತದೆ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಆಗಿದ್ದರೆ ಹೊಸ ನೇಮಕಾತಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಇದು ಆರ್ ಆರ್ ಬಿ ಇಲಾಖೆಯದ್ದು ಅಫಿಷಿಯಲ್ ನೋಟಿಸ್ ಇರ್ತದೆ ರೀ. ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಿಂದ ಬಂದಿದ್ದು ಅಫಿಷಿಯಲ್ ನೋಟಿಫಿಕೇಷನ್ ಕೂಡ ಇರ್ತದೆ. ಸ್ನೇಹಿತರೆ, ಇದಕ್ಕೆ ಮೊದಲಿಗೆ ಹೇಳ್ತೀನಿ ನೋಡ್ರಿ, ವೇತನ ಬಂದು ಐವತ್ತು ಸಾವಿರ ರೂಪಾಯಿ ಪ್ಲಸ್ ಇರ್ತದೆ. ನೀವು ಸ್ಟಾರ್ಟಿಂಗ ಏನಾರ ಜಾಯ್ನ್ ಆದರೂ ಕೂಡ ವೇತನ ಐವತ್ತು ಸಾವಿರ ಪ್ಲಸ್ ಇರ್ತದೆ ರೀ. ಇದೆಲ್ಲ ಸಂಪೂರ್ಣವಾದ ಮಾಹಿತಿ ಕೂಡ ಡೀಟೇಲ್ಸ್ ಇದರಲ್ಲಿ ಇರ್ತದೆ. ಮೊದಲಿಗೆ ಅಪ್ಲಿಕೇಶನ್ ಹಾಕಲು ಡೇಟ್ ನೋಡೋಣ. ಇಪ್ಪತ್ತೆಂಟು ಹತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೂ ಕೂಡ ಇರ್ತದೆ ರೀ. ಈಗ ಆಲ್ರೆಡಿ ಅಪ್ಲಿಕೇಶನ್ ಅರ್ಜಿಗಳು ಕೂಡ ಪ್ರಾರಂಭ ಆಗ್ಯಾವ. ಯಾರು ಅರ್ಜಿ ಸಲ್ಲಿಸ್ತೀರ ನೋಡ್ರಿ. ನಾವು ಹೇಳೋ ಅರ್ಹತೆ ನಿಮ್ಮ ಕಡೆ ಇದ್ದು ಅಂದ್ರೆ ಅರ್ಜಿಯನ್ನು ಸಲ್ಲಿಸ್ರಿ.
ಇಲ್ಲಿ ನೋಡ್ಕೋಬೋದು ಹುದ್ದೆಗಳು ಏನೇನದಪ್ಪ ಅಂತೇಳಿ. ಇಲ್ಲಿ ಇಲ್ಲಿ ಒಟ್ಟಾರೆಯಾಗಿರೋ ಹುದ್ದೆಗಳು ಮೂರು ಸಾವಿರದ ಐವತ್ತೆಂಟು ರೀ. ಇಲ್ಲಿ ನೋಡ್ಕೋಬೋದು ನೀವು. ಈಗ ಆಲ್ರೆಡಿ ಇದ್ರ ಡೀಟೇಲ್ಸ್ ಎಲ್ಲ ನೋಡ್ಕೊಂಡಿರ್ತೀರಿ. ಯಾಕಂದ್ರೆ ನಾ ಕೇವಲ ಇಲ್ಲಿ ಯಾವ ಜೋನ್ಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಬೆಸ್ಟ್ ಅಂತ ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ಇವನ್ನ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇವನು ಕೂಡ ನೋಡ್ಕೋಬೋದು. ಸ್ಟಾರ್ಟಿಂಗ್ ಪೇ ಸ್ಕೇಲ್ ಇದು ಬೇಸಿಕ್ ಇರ್ತದೆ, ಆಮೇಲೆ ಗ್ರಾಸ್ ಪೇಮೆಂಟ ಬೇರೆ ಬರ್ತದೆ ರೀ. ಮೆಡಿಕಲ್ ಬಂದು ಯಾವುದೇ ರೀತಿಯ ಇದು ಇಲ್ಲರಿ, ತೊಂದರೆ ಇಲ್ಲರಿ. ನಿಮ್ಮದು ಮೆಡಿಕಲ್ ಏನು ಆರಾಮಾಗಿ ಪಾಸ್ ಆಗ್ತದೆ. ಯಾಕಂದರೆ ಹ್ಯಾಂಡಿಕ್ಯಾಪ್ಟ್ಗಳನ್ನ ತೊಗೊತಾರಪ್ಪ ಅಂದ್ರೆ ನಿಮ್ಮದು ಸ್ವಲ್ಪ ಮಿನಿಮಮ್ ಇದ್ದರೂ ಕೂಡ ನೀವು ಆರ್ಮಿಯಲ್ಲಿ ಪೇ ಮೆಡಿಕಲ್ ಫೇಲ್ ಆಗಿದ್ರೆ, ಪೊಲೀಸಲ್ಲಿ ಮೆಡಿಕಲ್ ಫೇಲ್ ಆಗಿದ್ರು ಕೂಡ ಇಲ್ಲಿ ಪಾಸ್ ಆಗ್ಬೋದು ರೀ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಸ್ನೇಹಿತರೆ, ವಯೋಮಿತಿ ನೋಡೋದಾದ್ರೆ ಹದಿನೆಂಟರಿಂದ ಮೂವತ್ತು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಅದೇ ರೀತಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ನ ನೀಡಲಾಗಿರ್ತದೆ. ಇವರು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತೇಳಿ ಇಲ್ಲಿರ್ತದೆ ನೋಡಿ. ಇಷ್ಟರ ಒಳಗಡೆ ನೀವು ಜನಿಸಿರೋ ಆಗಿದ್ರಂದ್ರೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಮಿನಿಮಮ್ ಏಜ್ ಬಂದು ಹದಿನೆಂಟು ರೀ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಫೀಸ್ ಎಷ್ಟೈತಪ್ಪ ಅಂದ್ರೆ ಜನರಲ್ ಕ್ಯಾಟಗರಿ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಐದುನೂರು ಐತ್ರಿ. ಅವರು ಐ ನೂರು ರೂಪಾಯಿ ಇಟ್ಟುಕೊಂಡು ನಾಲ್ಕುನೂರು ರೂಪಾಯಿ ನಿಮಗೆ ಎಕ್ಸಾಮ್ ಬರೆದ ನಂತರ ಹಾಕ್ತಾರೆ ರೀ. ಐತಲ್ಲ. ಮತ್ತು ಇಲ್ಲಿ ನೋಡ್ಕೋಬೋದು ನೀವು, ಸಂಪೂರ್ಣ ಮಾಹಿತಿ ಕೂಡ ಇಲ್ಲಿರ್ತದೆ. ನೀವು ಅಕೌಂಟ್ ನಂಬರನ್ನು ಕೊಟ್ಟಿರ್ತೀರಿ ಆಲ್ರೆಡಿ. ಅದು ಎರಡು ಎಕ್ಸಾಮ್ ಮುಗಿದ ಮೇಲೆ ನಿಮ್ಮದು ಡೇ ಇದಕ್ಕೆ ಸಂಬಂಧಿಸಿದಂತೆ ಅಮೌಂಟ್ ಹಾಕ್ತಾರೆ ರೀ. ಸ್ವಲ್ಪ ಡಿಲೇ ಆಗ್ತದೆ ರೀ ಅಮೌಂಟ್, ಎಕ್ಸಾಮ್ ಮುಗಿದ ತಕ್ಷಣ ಹಾಕಂಗಿಲ್ಲ. ಒಂದೊಂದು ಸಾರಿ ನೇಮಕಾತಿ ಪ್ರೊಸೆಸ್ ಮುಗಿಯೋ ಹಂತದಲ್ಲಿ ಕೂಡ ಹಾಕ್ತಾರೆ ರೀ. ಇಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಅದೇ ರೀತಿ ವುಮೆನ್ಸ್ಗೆ ಮತ್ತು ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಎರಡು ನೂರ ಐವತ್ತು ರೂಪಾಯಿ ಇರ್ತದೆ ರೀ. ಅದನ್ನು ಅಮೌಂಟನ್ನು ವಾಪಸ್ಸು ನಿಮ್ಗೆ ಹಾಕ್ತಾರೆ ರೀ. ಈ ಅಮೌಂಟನ್ನು ನೀವು ಹೋಗಿ ಎಕ್ಸಾಮನ್ನು ಬರೆದ್ರೆ ಮಾತ್ರ ಹಾಕ್ತಾರೆ ರೀ. ಎಕ್ಸಾಮ್ ಬರಲಿಕ್ಕಂದ್ರೆ ಹಾಕಂಗಿಲ್ಲ. ಸ್ನೇಹಿತರೆ, ನೀವು ನೋಡ್ಬೋದು ಈ ಎಕ್ಸಾಮ್ ಇರ್ತದೆ. ಇದಕ್ಕೆ ಎಕ್ಸಾಮು ಒಟ್ಟಾರೆಯಾಗಿ ಎರಡು ರೀತಿ ಇರ್ತದೆ ರೀ. ಒಂದು ಸಿ ಬಿ ಟಿ ಒನ್ ಅಂತ ಇರುತ್ತೆ ಮತ್ತು ಸಿ ಬಿ ಟು ಅಂತೇಳಿ ಎರಡು ರೀತಿ ಎಕ್ಸಾಮ್ ಇರ್ತದೆ. ಇಲ್ಲಿ ಸಿಲೆಬಸನ್ನು ನೋಡ್ಕೋಬೋದು ರೀ. ಒಟ್ಟಾರೆಯಾಗಿ ನೂರು ಅಂಕಗಳಿಗೆ ನಿಮ್ಮದು ಎಕ್ಸಾಮ್ ಇರ್ತದೆ. ಇಲ್ಲಿ ತೊಂಬತ್ತು ನಿಮಿಷಗಳ ಕಾಲ ಟೈಮ್ ಕೂಡ ಇರ್ತದೆ ರೀ. ಜಿ ಕೆಗೆ ಸಂಬಂಧಿಸಿದಂತೆ ನಲವತ್ತು ಮಾರ್ಕ್ಸು, ಮ್ಯಾಥಮೆಟಿಕ್ಸ್ಗೆ ಮೂವತ್ತು, ರೀಸನಿಂಗ್ಗೆ ಮತ್ತು ಜನರಲ್ ಇಂಟೆಲಿಜೆನ್ಸ್ಗೆ ಮೂವತ್ತು ಮಾರ್ಕ್ಸು, ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ಗಳಿಗೆ ಇರ್ತದೆ ರೀ. ಇಲ್ಲಿ ಜಿ ಕೆಯಲ್ಲಿ ನಿಮ್ದು ಸಂಪೂರ್ಣ ಭಾರತ ಇತಿಹಾಸ ಓದ್ಬೇಕು ರೀ, ಕರ್ನಾಟಕ ಇತಿಹಾಸ ಓದಬೇಕು, ಭೂಗೋಳ ಓದಬೇಕು, ಜನರಲ್ ಸೈನ್ಸ್ ಕೂಡ ಓದಬೇಕಾಗ್ತದೆ ರೀ. ಇನ್ನು ಅದೇ ರೀತಿ ಸಿ ಬಿ ಟಿ ಟೂ ಕೂಡ ಇರ್ತದೆ, ನೋಡ್ಕೋಬೋದು. ಸಿ ಬಿ ಟಿ ಟೂ ಕೂಡ ಅದು ನೂರ ಇಪ್ಪತ್ತು ಮಾರ್ಕ್ಸ್ಗಳಿಗೆ ಇರ್ತದೆ, ತೊಂಬತ್ತು ನಿಮಿಷ ಕಾಲ ಟೈಮ್ ಇರ್ತದೆ. ಏನೇನೆಲ್ಲ ಇರುತ್ತಂತೇಳಿ ಇಲ್ಲಿ ಸಂಪೂರ್ಣವಾಗಿ ನೀಡಲಾಗಿರ್ತದೆ. ಸ್ನೇಹಿತರೆ, ಇದರ ಜೊತೆಗೆ ಇಲ್ಲಿ ಒಂದಿಷ್ಟು ಎರಡು ಹುದ್ದೆಗಳಿಗೆ ಏನೈತಲ್ಲ ಅವರಿಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತೈತೆ ರೀ, ಇದು ಸ್ಕಿಲ್ ಟೆಸ್ಟ್ ಇರ್ತೈತೆ ರೀ. ಯಾಕಂದ್ರೆ ಅವ್ರು ಆಲ್ರೆಡಿ ಏನಿರ್ತದೆ ನೋಡ್ರಿ, ಇಲ್ಲಿ ಅಕೌಂಟ್ ಕ್ಲರ್ಕ್ ಮತ್ತು ಟೈಪಿಸ್ಟ್ ಏನಿರುತ್ತಲ್ಲ, junior cum junior clerk cum typist ಏನದಲ್ಲ, ಇವೆರಡು ಹುದ್ದೆಗಳಿಗೆ ಮಾತ್ರ ಇಲ್ಲಿ computer based typing skill test ಇರ್ತದೆ ರೀ. ಉಳಿದ ಇದಕ್ಕೆ ನೀವು ಕಮರ್ಷಿಯಲ್ ಕಮ್ಮ ಟಿಕೆಟ್ ಕಲೆಕ್ಟರ್ ಟಿಕೆಟ್ ಕ್ಲರ್ಕ್ ಅಂತ ಏನಿರುತ್ತಲ್ಲ, ಇದಕ್ಕೆ ಯಾವುದೇ ರೀತಿ ಇರಂಗಿಲ್ಲ ರೀ. ಮತ್ತು ಅದೇ ರೀತಿ ಟ್ರೈನ್ ಕ್ಲರ್ಕಿಗೆ ಏನಿರುತ್ತಲ್ಲ, ಯಾವುದೇ ರೀತಿ ಕಂಪ್ಯೂಟರ್ ಟೆಸ್ಟ್ ಇರಂಗಿಲ್ಲ ರೀ. ಇವ್ರಿಗೆ ಮಾತ್ರ ಕಂಪ್ಯೂಟರ್ ಟೆಸ್ಟ್ ಇರ್ತದೆ ರೀ. ಕಂಪ್ಯೂಟರ್ ಬಂದು ಸ್ಕಿಲ್ ಟೆಸ್ಟ್ ಇರ್ತದೆ ರೀ. ನಿಮ್ಮ ಟೈಪಿಂಗ್ ಟೆಸ್ಟನ್ನು ಅವರು ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಕೂಡ ಇರ್ತಾವೆ. ಈಗ ನೋಡೋಣ ರೀ ಸ್ನೇಹಿತರೆ, ಯಾವ್ಯಾವ ಡಿವಿಜ ಜೂನ್ಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡೋದಾದರೆ, ಸಾರಿ ಸ್ನೇಹಿತರೆ, ಮೊದಲಿಗೆ ಇದಕ್ಕೆ ಸಂಬಂಧಿಸಿದಂತೆ ಕ್ವಾಲಿಫಿಕೇಷನ್ ನೋಡೋಣ. ಕ್ವಾಲಿಫಿಕೇಷನ್ ಬಂದು ಇದಕ್ಕೆ ಹನ್ನೆರಡನೇ ತರಗತಿ ಆಗಿರ್ಬೇಕು ಅಥವಾ ಡಿಪ್ಲೊಮಾ ಆಗಿರ್ಬೇಕು ರೀ ಕಡ್ಡಾಯವಾಗಿ. ಇಲ್ಲಿ I T I ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಸಕ್ಕೆ ಬರಲ್ಲ ರೀ. ಟೆಂತ್ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಸಕ್ಕೆ ಬರಲ್ಲ. ಟೆಂತ್ ಪ್ಲಸ್ ಟು ಅಥವಾ ಪಿ ಯು ಸಿ ಅಥವಾ ಡಿಪ್ಲೊಮಾ ಆದವರು ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಇಲ್ಲಿ ಕೂಡ ಇರ್ತದೆ, ನೋಡ್ಕೋಬೋದು ನೀವು ಇಲ್ಲಿ. ಸ್ನೇಹಿತರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಖಾಲಿ ಇದಾವೆ ಅಂತ ನೋಡೋದಾದ್ರೆ ಅಹಮದಾಬಾದಲ್ಲಿ ಒಂದುನೂರ ಐವತ್ತ್ಮೂರು ಹುದ್ದೆಗಳು ಖಾಲಿ ಇರ್ತಾವೆ ರೀ. ನಮಗೆಲ್ಲ ಬೇಡ, ನಮಗೆ ಮುಖ್ಯವಾಗಿ ಬೇಕಾಗಿದ್ದು ನಮ್ಮ ಬೆಂಗಳೂರು. ಅಲ್ಲಿ ಎಷ್ಟು ಖಾಲಿ ಇದಾವೆ ಅಂತ ನೋಡಿದ್ರೆ ಕೇವಲ ಐವತ್ನಾಲ್ಕು ಹುದ್ದೆಗಳು ಖಾಲಿ ಇರ್ತಾವೆ ರೀ. ಇಲ್ಲಿ ಎಷ್ಟೆಷ್ಟು ಯಾವ ಹುದ್ದೆಗೆ ಖಾಲಿ ಅದಾವ ಅಂತೇಳಿ ಇಲ್ಲಿ ನೋಡಿ ನೋಡ್ಬೋದು ನೀವು. ಇಲ್ಲಿ ಸಂಪೂರ್ಣದ ಮಾಹಿತಿ ಕೂಡ ಇರ್ತದೆ. ಇದ್ರ ಜೊತೆಗೆ ನಮಗೆ ಸಮೀಪ ಆಗೋದು ಯಾವುದೈತಪ್ಪ, ಮತ್ತು ನಮ್ಮ ಸಮೀಪ ಇರೋದು ಇನ್ನೊಂದು ಚೆನ್ನೈಯಲ್ಲಿ ಎಂಬತ್ತು ಹುದ್ದೆಗಳು ಖಾಲಿ ಇದಾವೆ ರೀ. ಬೆಂಗಳೂರದಾಗ ಕೇವಲ ಐವತ್ನಾಲ್ಕು, ಚೆನ್ನೈಯಲ್ಲಿ ಎಂಬತ್ತು ಇರ್ತಾವೆ. ಇನ್ನು ಅದೇ ರೀತಿ ಇನ್ನು ನೆಕ್ಸ್ಟ್ ನಮ್ಮ ಹತ್ತಿರದ ಇನ್ನೊಂದು ರಾಜ್ಯವಾದ ಮುಂಬೈಯಲ್ಲಿ ನಾಲ್ಕುನೂರ ತೊಂಬತ್ನಾಲ್ಕು ಹುದ್ದೆಗಳು ಖಾಲಿ ಅದಾವೆ ರೀ. ಅದೇ ರೀತಿಯಲ್ಲಿ ನೆಕ್ಸ್ಟ್ ನಿಮ್ಮದು ಬೇಕಾದಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಬೇಕಾದ ಜೂನ್ಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಇಲ್ಲಿ ಎಲ್ಲಿ ಜಾಸ್ತಿ ಹುದ್ದೆಗಳು ಇರ್ತಾವಲ್ಲ ಅಲ್ಲಿ ಸರ್ಸೋ ಸಲ್ಲಿಸೋದು ಬೆಸ್ಟ್ ರೀ. ಇಲ್ಲಿ ಎಲ್ಲ ಕೂಡ ಇರ್ತಾವೆ. ನೀವು ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತೀನಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಎಲ್ಲಿ ಇರ್ತಲ್ಲ ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಬೆಸ್ಟಪ್ಪ ಅಂದ್ರೆ ನಮ್ಮ ಅಭ್ಯರ್ಥಿಗಳು ಸಿಕಂದ್ರಾಬಾದ್ ಆದರೂ ಸಲ್ಲಿಸ್ರಿ, ಚೆನ್ನೈ ಆದರೂ ಅರ್ಜಿ ಸಲ್ಲಿಸ್ರಿ, ಅಥವಾ ನಿಮ್ಮದು ಬೆಸ್ಟ್ ಅಂದ್ರೆ ಮುಂಬೈ ರೀ. ಮುಂಬೈಯಲ್ಲಿ ಹೆಚ್ಚಿನ ಹುದ್ದೆಗಳು ಖಾಲಿ ಇರ್ತಾವೆ ರೀ. ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಹತ್ತಿರ ರಾಜ್ಯಗಳು ಸಿಕಂದ್ರಾಬಾದ್ ಒಂದ್ರಿ, ನೆಕ್ಸ್ಟು ಮುಂಬೈ ಆಗಿರ್ಬೋದು, ಇನ್ನು ಅದೇ ರೀತಿಯಲ್ಲಿ ಚೆನ್ನೈ, ಬೆಂಗಳೂರು. ನೀವು ಇದರಲ್ಲಿ ಯಾವುದಾದ್ರೂ ಅರ್ಜಿಯನ್ನು ಸಲ್ಲಿಸ್ಬೋದು. ನಾವು ಬೆಸ್ಟಪ್ಪ ಅಂದ್ರೆ ಎದಕ್ಕೆ ಸಲ್ಲಿಸೋದು ಬೆಸ್ಟಪ್ಪ ಅಂದ್ರೆ ಆರ್ ಆರ್ ಬಿಯಲ್ಲಿ ಮುಂಬೈಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸ್ರಿ. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಪೋಸ್ಟ್ಗಳು ಅದಾವೆ ರೀ. ಇಲ್ಲಿ ದೊಡ್ಡ ಪ್ಲ್ಯಾಟ್ಫಾರ್ಮ್ ಇರೋದು ಕಾರಣಕ್ಕಾಗಿ ಮತ್ತು ಅದೇ ರೀತಿ ಹೆಚ್ಚು ಟ್ರೈನ್ಗಳು ಅಡ್ಡಾಡ್ತಾವೆ ರೀ. ಮತ್ತು ಅದೇ ರೀತಿ ಇಲ್ಲಿ ಕಲ್ಕತ್ತಾದಲ್ಲಿ ಜಾಸ್ತಿ ಅದಾವೆ. ನಿಮ್ಗೆ ಎಲ್ಲಿ ಬೇಕಲ್ಲಿ ಅರ್ಜಿ ಸಲ್ಲಿಸ್ರಿ, ಆದ್ರೆ ಕಡಿಮೆ ಕಟಾಪ್ ಎಲ್ಲಿ ನಿಂತದಂತ ನೋಡ್ಕೊಂಡ್ರಿ. ಯಾಕಂದ್ರೆ ಲಾಸ್ಟ್ ಟೈಮ್ ಕಟಾಪ್ ನೋಡ್ಕೊಂಡು ಈ ಸಾರಿ ನಾವು ಅರ್ಜಿ ಸಲ್ಲಿಸೋದು ಬೆಸ್ಟ್ ರೀ. ಅದಕ್ಕೆ ಸಂಬಂಧಿಸಿದಂತೆ ಈಗ ಲಾಸ್ಟ್ ಇಯರ್ದು ಎಲ್ಲ ಯಾವ್ಯಾವ ನಾವೀಗ ಆಲ್ರೆಡಿ ಹೇಳಿದೆ, ಮುಂಬೈ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಎಲ್ಲ ಕಟಾಪ್ ಎಷ್ಟು ನಿಂತಾವೆ, ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರೆ ಬೆಸ್ಟ್ ಅಂತ ನೋಡೋದಾದರೆ.